ಯಜ್ಞದ ಕುರಿ ಅಂದ್ರೆ ಯಾರು? ಯೇಸು ಸ್ವಾಮಿ. ಯೇಸು ಸ್ವಾಮಿಯ ಹೆಸರು ಯಜ್ಞದ ಕುರಿ. ಯಾಕಪ್ಪ ಯೇಸು ಸ್ವಾಮಿಗೆ ಯಜ್ಞದ ಕುರಿ ಅಂತೇಳಿ ಯಾಕೆ ಹೆಸರು? ಗಮನಿಸಬೇಕು. ಈಗ ನೋಡ್ರಿ, ಜಗತ್ತಿನಲ್ಲಿ ಜನರು ಏನ್ ಮಾಡ್ತಾರೆ? ಗುಡಿಗೆ ಹೋಗ್ತಾರೆ, ಕುರಿ ಕಡಿತಾರೆ, ಅದರ ರಕ್ತ ಸುರಿಸ್ತಾರೆ. ಜನರು ಮಾಡ್ತಾರಲ್ಲ, ಓಕೆ. ಮತ್ತು ಬೈಬಲ್ನಲ್ಲಿ ಇದೆ, ಜನರು ಮಾಡ್ತಾರೆ. ನಾವು ಹಳೆಯ ಒಡಂಬಡಿಕೆಯಲ್ಲಿ ಬೈಬಲ್ನಲ್ಲಿ ನೋಡಿದರೆ ಜನರು ಏನ್ ಮಾಡಿದ್ರು? ತಮ್ಮ ಪಾಪ ಪರಿಹಾರ ಮಾಡಬೇಕಾದ್ರೆ, ದೊಡ್ಡ ಪಾಪ ಮಾಡಿದರೆ ಒಂದು ಕುರಿ ತಗೊಂಡು ಬರ್ತಾರೆ ಆಲಯಕ್ಕೆ. ಚಿಕ್ಕ ಪಾಪ ಮಾಡಿದರೆ ಒಂದು ಪಾರಿವಾಳ ತಗೊಂಡು ಬರ್ತಾರೆ. ಅದು ತಗೊಂಡು ಬಂದ ಮೇಲೆ ಅವರ ಪಾಪ ಪರಿಹಾರಕ್ಕಾಗಿ ಯಾಜಕರು ಏನ್ ಮಾಡ್ತಾರೆ? ಅದನ್ನು ಕಡಿದು, ಕುರಿಯನ್ನು ಕಡಿದು ಅಥವಾ ಪಾರಿವಾಳವನ್ನು ಕಡಿದು ಅದರ ರಕ್ತವನ್ನು ಅಲ್ಲಿ ಸುರಿಸ್ತಾರೆ. ಆವಾಗ ಅವ್ರಿಗೆ ಪಾಪ ಕ್ಷಮ ಆಗುತ್ತದೆ. ಈ ಭೂಮಿಯಲ್ಲಿ ಇರುವಂತಹ ಎಲ್ಲ ಜನರೇ, ಎಲ್ಲರೂ ಚೆನ್ನಾಗಿ ಗಮನಿಸಿರಿ. ಇನ್ನು ಮುಂದೆ ನಿಮ್ಮ ಪಾಪ ಪರಿಹಾರಕ್ಕಾಗಿ ಕೋಳಿ ಕುರಿಯ ರಕ್ತ ಸುರಿಸಬೇಕಂತೇಳಿ ಅವಶ್ಯ ಇಲ್ಲ, ಚಿಂತೆ ಮಾಡಬೇಕಂತೇಳಿ ಅವಶ್ಯ ಇಲ್ಲ ನಿಮ್ಮ ಪಾಪ ಪರಿಹಾರಕ್ಕಾಗಿ. ಯಾಕೆ? ನಿಮ್ಮ ಎಲ್ಲರ ಪಾಪ ಪರಿಹಾರ ಮಾಡುವುದಕ್ಕಾಗಿ ದೇವರ ಮಗನಾದ ಯೇಸು ಕ್ರಿಸ್ತನು ತಾನೇ ಎರಡು ಸಾವಿರ ವರ್ಷಗಳ ಹಿಂದೆಯೇ ಈ ಭೂಮಿಯಲ್ಲಿ ಮನುಷ್ಯನಾಗಿ ಹುಟ್ಟಿ ಬಂದು ಜಗತ್ತಿನಲ್ಲಿ ಇರುವಂತ ಎಲ್ಲಾ ಜನರ ಪಾಪ ಪರಿಹಾರಕ್ಕಾಗಿ ಯೇಸು ಸ್ವಾಮಿ ತನ್ನ ರಕ್ತವನ್ನೇ ಸಿಲುಬೆಯಲ್ಲಿ ಸುರಿಸಿದ್ದಾನೆ. ಇನ್ನು ಮುಂದೆ ನೀವು ಕೋಳಿ ಕುರಿಯ ರಕ್ತ ಸುರಿಸಬೇಕಂತ ಅವಶ್ಯ ಇಲ್ಲ. ಯಾಕಂದ್ರೆ ಯೇಸು ಸ್ವಾಮಿ ತಾನೇ ತನ್ನ ರಕ್ತವನ್ನು ಸಿಲುಬೆಯಲ್ಲಿ ಸುರಿಸಿದ್ದಾನೆ. ಆ ಯಜ್ಞದ ಕುರಿ ಯೇಸು ಕ್ರಿಸ್ತನೇ. ಕ್ರೈಸ್ತರಲ್ಲದವರು ಯಾರಾದರೂ ಈ ಒಂದು ಸಂದೇಶವನ್ನು ಮೀಡಿಯಾದಲ್ಲಿ ಕೇಳುತ್ತಿದ್ದರೆ ಗಮನಿಸ್ರಿ. ಯೇಸು ಕ್ರಿಸ್ತನು ಬರೇ ಕ್ರೈಸ್ತರಿಗೆ ಮಾತ್ರ ಅಲ್ಲ, ನೀವು ಯಾರು ಬೇಕಾದರೆ ಇರಲಿ, ಯೇಸು ಸ್ವಾಮಿ ನಿಮ್ಮವನು. ಒಂದು ಸಂದೇಶವನ್ನು ಕೆಲವರು ಮೀಡಿಯಾದಲ್ಲಿ ಕೆಲವರು ಗಮನಿಸ್ರಿ, ನೀವು ಯಾರು ಬೇಕಾದರೆ ಇರಲಿ, ಯೇಸು ಸ್ವಾಮಿ ನಿಮ್ಮವನು. ನಿಮಗಾಗಿಯೇ ಯೇಸು ತನ್ನ ರಕ್ತ ಶಿಲುಬೆಯಲ್ಲಿ ಸುರಿಸಿ ಸತ್ತು ಎದ್ದು ಬಂದಿದ್ದಾನೆ. ನಿಮ್ಮ ಪಾಪ ಪರಿಹಾರಕ್ಕಾಗಿ ಚಿಂತೆ ಮಾಡಬೇಡ್ರಿ. ನಿಮಗಾಗಿ ರಕ್ತ ಸುರಿಸಿದ ಯೇಸು ಸ್ವಾಮಿಯ ಮೇಲೆ ಕೇವಲ ನಂಬಿಕೆ ಇಡ್ರಿ. ಉಚಿತವಾಗಿ ನಿಮಗೆ ಪಾಪ ಪರಿಹಾರ, ಶಾಂತಿ, ಸಮಾಧಾನ, ಸತ್ತರು ಪರಲೋಕ ಯೇಸು ಸ್ವಾಮಿ ನಿಮಗೆ ಕೊಡ್ತಾನೆ. ಹಲ್ಲೆಲೂಯಾ.